ನಮಸ್ಕಾರ ಸ್ನೇಹಿತರೆ, ಒಬ್ಬ ಶ್ರೀಮಂತ ಒಂದು ಹಳ್ಳೀಲಿ ಯಾವ ರೀತಿ ಬಡವರನ್ನು, ಬಗ್ಗರನ್ನು ಯಾವ ರೀತಿ ಗೋಳು ಇರ್ತಾನೆ, ಹಾಗೆ ಮತ್ತು ಅಲ್ಲಿ ಬೆಳೆದಂತಹ ರೈತ ಬೆಳೆದಂತಹ ಬೆಳೆಗೆ ಯಾವ ರೀತಿ ಸರಿಯಾದ ರೀತಿ ಬೆಲೆ ಕೊಡದೆ ಹಾಗೂ ಅಲ್ಲಿರ್ತಕ್ಕಂತಹ ಮಹಿಳೆಯರು ಮತ್ತು ಮಕ್ಕಳನ್ನು ಯಾವ ರೀತಿ ಹಿಂಸಿಸ್ತಾ ಇರ್ತಾ ಇರ್ತಾನೆ ಆ ಊರಿನ ಗೌಡ ಅಂತಕ್ಕಂತಹ ಒಂದು ಸಂಭಾಷಣೆಯನ್ನು ಈ ಒಂದು ಹಾಡಿನ ಮುಖಾಂತರ ರೆಬೆಲ್ ಸ್ಟಾರ್ ಅಂಬರೀಷ್ ರವರ ಅತ್ಯುತ್ತಮವಾದ ಅಭಿನಯದ ಮುಖಾಂತರ ತಮಟೆ ಹೊಡೆದುಕೊಂಡು ಅವರು ತಮ್ಮ ದುಃಖವನ್ನು ಒಂದು ಊರಿನ ಜನಗಳ ಒಂದು ಪ್ರೋತ್ಸಾಹವನ್ನು ಕೇಳ್ತಾ ಊರಿನ ಒಬ್ಬನಿಂದ ಏನು ಸಾಗದು, ಇಬ್ಬರಿಂದ ಎಲ್ಲ ಆಗದು ಅಂತಕ್ಕಂತಹ ಒಂದು ಹಾಡನ್ನು ಹೇಳುವುದರ ಮುಖಾಂತರವಾಗಿ ರೆಬೆಲ್ ಸ್ಟಾರ್ ಅಂಬರೀಷ್ ಅವರವರು ಅದ್ಭುತವಾದ ಅಭಿನಯವನ್ನು ನೀಡಿದ್ದಾರೆ. ಹಾಗಾಗಿ ಊರಿನ ಗೌಡ ಏನು ಮಾಡ್ತಾನೆ ಅಂತಂದರೆ ಊರಿನ ಜನಗಳನ್ನು ಮತ್ತು ಮಹಿಳೆಯರನ್ನು, ಮಕ್ಕಳನ್ನು ಅನೇಕ ರೀತಿಯಲ್ಲಿ ಹಿಂಸಿಸುತ್ತಾ ಹಾಗೂ ಅಲ್ಲಿ ಊರಿನ ಜನಗಳು ಕೂಡ ಆತನ ಒಂದು ಮಾತಿಗೆ ತಲೆಬಾಗಿ ಅವನು ಹೇಳ್ದಂತೆ ನಡಿಬೇಕು, ಅವನು ಮಾತಾಡಿದಂತೆ ನಡಿಬೇಕು. ಎಲ್ಲೋದ್ರೂ ಒಂದು ಕೋರ್ಟಲ್ಲಾಗಲಿ, ಕಚೇರಿಯಲ್ಲಾಗಲಿ, ಪೊಲೀಸ್ ಸ್ಟೇಷನ್ ಆಗಲಿ ಎಲ್ಲದರಲ್ಲೂ ಕೂಡ ಅವನದೇ ಮಾತು ನಡೀತಾ ಇರ್ತದೆ. ಹಾಗಾಗಿ ಅತ್ಯಂತ ನಿಕೃಷ್ಟವಾಗಿ ಬಡವರನ್ನು, ಬಲ್ಲಿದರನ್ನ ಎಲ್ಲರನ್ನೂ ನಿಕೃಷ್ಟವಾಗಿ ಕಾಣ್ತಾ ಇರ್ತಾನೆ. ಹಾಗಾಗಿ ಅಲ್ಲಿ ಬರ್ತಕ್ಕಂತಹ ಹೀರೋ ರೆಬಲ್ ಸ್ಟಾರ್ ಅಂಬರೀಷ್ ಅವರು ಎಷ್ಟು ದಿನ ಅಂತ ನೀವು ಈ ಗೌಡನಿಗೆ ಎದುರ್ಕೊಂಡಿರ್ತೀರಿ ಅಂತ ಹೇಳುವುದರ ಮುಖಾಂತರವಾಗಿ ಆ ಅಂಬರೀಷ್ ಅವರ ತಾಯಿ ಹಾಗೂ ಅವರ ಹೆಂಡತಿ ಒಂದು ಪಂಜನ ಹಿಡಿದುಕೊಂಡು ಮತ್ತು ಅಂಬರೀಷ್ ಅವರ ಒಂದು ತಮಟೆಯನ್ನು ಹಿಡಿದುಕೊಂಡು ಊರಿನ ಜನಗಳ ಒಂದು ಒಬ್ಬರಿಂದ ಏನೂ ಆಗದು, ಇಬ್ಬರಿಂದ ಎಲ್ಲ ಸಾಗದು ಅಂತಕ್ಕಂಥ ಒಂದು ಹಾಡಿನ ಮುಖಾಂತರವಾಗಿ ಜನಗಳನ್ನು ಎಚ್ಚರಿಸಿ ಆ ಜನಗಳಿಗೆ ಒಂದು ಧೈರ್ಯ, ಒಂದು ಸ್ಥೈರ್ಯವನ್ನು ತುಂಬಿ ಆ ಊರಿನ ಗೌಡನ ಒಂದು ಸೊಕ್ಕನ್ನು, ಸಂಪತ್ತನ್ನು ಮುರಿಬೇಕು ಅಂತಕ್ಕಂತಹ ಒಂದು ಹಾಡಿನ ಮುಖಾಂತರವಾಗಿ ರೆಬೆಲ್ ಸ್ಟಾರ್ ಅವರು ಅತ್ಯಂತ ಅಮೋಘವಾಗಿ ಅಭಿನಯ ಮಾಡಿದ್ದಾರೆ. ಹಾಗಾಗಿ ಏನೇ ಆಗಲಿ, ಮನುಷ್ಯ ಅಂತಂದಮೇಲೆ ಆತನಿಗೆ ಕಷ್ಟ, ಸುಖ, ನೋವು, ನಿಲುವು ಎಲ್ಲ ಇದ್ದೇ ಇರುತ್ತೆ. ಹಾಗಾಗಿ ಆ ಊರಿನ ಗೌಡ ಇದನ್ನೇ ಒಂದು ವೀಕ್ನೆಸ್ ಅಂತ ತಿಳಿದುಕೊಂಡು ಆ ರೈತ ಬೆಳೆದಕ್ಕಂತಹ ಬೆಳೆಗೆ ಸರಿಯಾದ ಬೆಲೆನೂ ಕೊಡದೆ ಆತನ ಒಂದು ಭೂಮಿಯನ್ನು ಕಬಳಿಸುವಂಥದ್ದು ಹಾಗೂ ಮತ್ತು ಆ ಮಹಿಳೆಯರನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಕ್ಕಂಥದ್ದು ಮತ್ತು ಮಕ್ಕಳನ್ನು ಹಿಂಸಿಸುವಂಥದ್ದು, ಮಕ್ಕಳನ್ನು ಬಾಲಾಪರಾಧಕ್ಕಾಗಿ ಮಕ್ಕಳನ್ನ ಜೀತ ಪದ್ಧತಿಯಲ್ಲಿ ಇರಿಸ್ಕೊಳ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಅಂಬರೀಷ್ ಅವರ ಕಣ್ಣಿಗೆ ಬೀಳುತ್ತೆ. ಹಾಗಾಗಿ ಬಿದ್ದಂಥ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಈ ಒಂದು ಊರಿನ ಗೌಡನ ಒಂದು ಸೊಕ್ಕನ್ನು ಮುರಿಲೇಬೇಕು. ಹಾಗಾಗಿ ಸೊಕ್ಕನ್ನು ಮುರಿಬೇಕು ಮತ್ತು ಈತನ ಒಂದು ಅಹಂಕಾರವನ್ನು ಮಟ್ಟ ಹಾಕಲೇಬೇಕು ಅಂತಕ್ಕಂತಹ ಸಂದರ್ಭವನ್ನು ನೋಡಿದಾಗ ಅಲ್ಲಿ ಊರಿನ ಗೌಡರ ಒಂದು ಅಟ್ಟಹಾಸ, ಒಂದು ಸೊಕ್ಕು ಎಲ್ಲೆ ಮೀರುತ್ತೆ. ಹಾಗೆ ಅಲ್ಲಿ ಇರ್ತಕ್ಕಂತಹ ಊರಿನ ಒಬ್ಬ ಒಬ್ಬ ಹಿರೀಕರನ್ನ ಒಂದು ಸಲಹೆಯನ್ನು ಪಡೆದುಕೊಂಡು, ಸರ್, ಇವನ್ನ ಏನಾರು ಮಾಡಿ ಈ ಗೌಡನ ಒಂದು ಅಟ್ಟಹಾಸವನ್ನು ಮಟ್ಟ ಹಾಕಲೇಬೇಕು ಅಂತಕ್ಕಂಥ ಒಂದು ಪಣವನ್ನು ತೊಟ್ಕೊಂಡು ಆ ಒಂದು ತಮಟೆಯ ಒಂದು ವಾದನದ ಮುಖಾಂತರ ತನ್ನ ದುಃಖವನ್ನು, ದುಮ್ಮಾನವನ್ನು, ತನ್ನ ಅಳಲನ್ನು ಎಲ್ಲನೂ ಹೇಳ್ಕೊಂಡು, ಇನ್ನೂ ಉಳಿಗಾಲ ಇಲ್ಲ, ಈ ಗೌಡನಿಗೆ ಎದುರ್ಕೊಂಡ್ರೆ ಉಳಿಗಾಲ ಇಲ್ಲ ಅಂತಕ್ಕಂಥ ಸಂದರ್ಭವನ್ನು ಮುಂದಿಟ್ಕೊಂಡು, ಈಗ ಹೇಗಾದರೂ ಮಾಡಿ ಈತನ ಒಂದು ಸೊಕ್ಕನ್ನು ಮುರಿಲೇಬೇಕು ಅಂತಕ್ಕಂತಹ ಒಂದು ಸಂದರ್ಭವನ್ನು ಹೇಳ್ದಾಗ ಆತ ಏನು ಮಾಡ್ತಾನೆ ಅಂತಂದರೆ, ಒಂದು ಊರಿನ ಎಲ್ಲ ಊರಿನ ಜನಗಳು ಕೂಡ ಬಾಗ್ಲಾಕೊಂಡಿರ್ತಾರೆ, ಒಬ್ಬರು ಕೂಡ ಈಚೆಗೆ ಬರೋದಿಲ್ಲ. ಯಾಕಂದರೆ ಆ ಗೌಡನ ಎದುರ್ಕೊಂಡು. ಆಗ ಅಂಬರೀಷರು ಮತ್ತು ಆತನ ಹೆಂಡತಿ ಮತ್ತು ತಾಯಿ ಅವರು ಒಂದು ಪಂಚನ ಹಿಡಿದುಕೊಂಡು ಒಬ್ಬನಿಂದ ಏನು ಸಾಗೋದು, ಎಲ್ಲ ಸಾಗೋದು ಅಂತಕ್ಕಂತಹ ಸಂದರ್ಭವನ್ನು ಹೇಳ್ತಾರೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.